ವೈದ್ಯನ ಮನೆ ಕಳ್ಳತನ ಪ್ರಕರಣ, ಮೂವರು ಆರೋಪಿಗಳ ಬಂಧನ. ಧಾರವಾಡದಲ್ಲಿ ಹಾಡು ಹಗಲೇ ನಡೆದ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ಬಂಧಿಸುವಲ್ಲಿ ವಿದ್ಯಾಗಿರಿ ಪೊಲೀಸ್ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅಶೋಕ್ ಹೊಸಮನಿ, ಶಿವಕುಮಾರ್ ಕೋಕಾಟಿ, ಶಿವಾನಂದ ಕರಡಿಗುಡ್ಡ ಬಂಧಿತರು. ಆರೋಪಿಗಳಿಂದ ಮೂರು ಬೈಕ್ ಹಾಗೂ ಚಿನ್ನಾಭರಣ, ಹಣ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಧಾರವಾಡದ ಮಾಳಮಡ್ಡಿ ಬಡಾವಣೆಯಲ್ಲಿ ನಿನ್ನೆ ಡಾಕ್ಟರ್ ಆನಂದ್ ಕಬ್ಬೂರ್ ಅವರ ಮನೆಯಲ್ಲೂ ಇಲ್ಲದ ವೇಳೆ ಕಳ್ಳರು ಅವರ ಪತ್ನಿ ವಿನೋದಿನಿ ಅವರು ಒಬ್ಬರೇ ಇದ್ದು ಅವರ ಮೇಲೆ ಹಲ್ಲೆ ಮಾಡಿ ಮಾಂಗಲ್ಯ ಸರ ಕದ್ದು ಪರಾರಿಯಾಗಿದ್ದರು. ಪ್ರಕರಣ ನಡೆದ ಕೇವಲ 5 ಗಂಟೆಗಳಲ್ಲಿ ಪೊಲೀಸರು ಆರೋಪಿಗಳನ್ನ ಪತ್ತೆ ಮಾಡಿದ್ದಾರೆ. ಮೂವರು ಆರೋಪಿಗಳ ಬಂಧನ ಕುರಿತು ಪೊಲೀಸ್ ಆಯುಕ್ತರು ಮಾಹಿತಿ ನೀಡಿದ್ದಾರೆ. ಪ್ರಕರಣ ದಾಖಲಾಗುತ್ತಿದ್ದಂತೆ ಕಾರ್ಯಪ್ರವೃತ್ತರಾದ ಪೊಲೀಸ್ ಅಧಿಕಾರಿಗಳ ತಂಡ ಕಾರ್ಯಾಚರಣೆ ನಡೆಸಿ ಸಿಸಿಟಿವಿ ಸಹಾಯದಿಂದ ಮೂರು ಜನರನ್ನ ರಾಯಾಪುರದಲ್ಲಿ ಬಂಧಿಸಿದ್ದಾರೆ. ಬಂಧನದ ವೇಳೆ ಆರೋಪಿಗಳು ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದರು. ವಿದ್ಯಾಗಿರಿ ಠಾಣೆ ವ್ಯಾಪ್ತಿಯಲ್ಲಿ ಕಳೆದ ವರ್ಷ ನಡೆದ ಕಳ್ಳತನವನ್ನ ಇದೇ ಕಳ್ಳರು ಮಾಡಿದ್ರು ಎಂದು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ತಿಳಿಸಿದರು. ಬೆಳಗಾವಿ ಪಾಸಿಂಗ್ ಇರುವ ಒಂದೇ ನಂಬರ್ನ ಬೈಕ್ಗಳನ್ನ ಕಳ್ಳತನಕ್ಕೆ ಇವರು ಬಳಸುತ್ತಿದ್ರು. ಒಂದು ಆಟೋ ಕೂಡ ವಶಕ್ಕೆ ಪಡೆದುಕೊಂಡಿದ್ದು, ವಯಸ್ಸಾದ ಮಹಿಳೆಯರನ್ನ ಟಾರ್ಗೆಟ್ ಮಾಡುತ್ತಿದ್ರು. ಓರ್ವ ಆಟೋ ಚಾಲಕ ಮತ್ತಿಬ್ಬರು ಕಟ್ಟಡ ಕಾರ್ಮಿಕರು ಎಂದು ಹೇಳಿಕೊಂಡಿದ್ದಾರೆ. ಸದ್ಯ ಧಾರವಾಡದ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ನೂ ಹೆಚ್ಚಿನ ವಿಚಾರಣೆ ಮಾಡುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
ಪೊಲೀಸ್ ಠಾಣೆಯ ಮಾಳ್ಮಡ್ಡಿ ಅನ್ನುವಂಥ ಒಂದು ಏರಿಯಾದಲ್ಲಿ ಕಬ್ಬೂರ್ ರೋಡ್ ಅಂತ ಇರುವಂಥ ಒಂದು ಪ್ರದೇಶದಲ್ಲಿ ಡಾಕ್ಟರ್ ಆನಂದ್ ಕಬ್ಬೂರ್ ಅವರ ಶ್ರೀಮತಿ ವಿನೋದಿನಿ ಅಂತ ನಿಮಗೆ ಸುಮಾರು 70+ ಇಯರ್ಸ್ ಆಫ್ ಏಜ್ ಆಗಿದೆ. ಅವರು ಮನೆಯಲ್ಲಿ ಒಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಮನೆ ಒಳಗೆ ನುಗ್ಗಿ ಬಂದಂತ ಇಬ್ರು ಅಪರಿಚಿತ ವ್ಯಕ್ತಿಗಳು ಆಕೆಯ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿ ಸರ, ಆಕೆ ಹಾಕೊಂಡಿದ್ದಂತ ಮಂಗಲ್ಯ ಸರ ಏನಿದೆ ಆ ಸರವನ್ನ ಕಿತ್ಕೊಂಡು ಹೋಗಿರುವಂಥದ್ದು ಮತ್ತೆ ಅಲ್ಲಿದ್ದಂತ ಒಂದು ಕ್ಯಾಶ್ ಬಾಕ್ಸ್ ಕೂಡ ತಗೊಂಡೋಗಿದ್ದು ಪ್ರಕರಣ ನಡೆದಿತ್ತು. ಅವ್ರಿಗೆ ಸ್ವಲ್ಪ ಪೆಟ್ಟಾಗಿದ್ರಿಂದ ಧಾರವಾಡದ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಗಿತ್ತು ಮತ್ತು ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಮೋಸ್ಟ್ಲಿ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಸೊ ಈ ಒಂದು ಪ್ರಕರಣ ಇಲ್ಲಿ ಸ್ಥಳೀಯವಾಗಿ ಸಾಕಷ್ಟು ಆತಂಕವನ್ನು ಉಂಟು ಮಾಡಿತ್ತು. ಯಾಕಂದ್ರೆ ಈ ಕಬ್ಬೂರ್ ರೋಡ್ ಏನಿದೆ ಇದು ಬಹಳ ಹಳೆಯ ಏರಿಯಾ, ಧಾರವಾಡ ನಗರದ ಬಹಳ ಹಳೆಯ ಮತ್ತು ಹೆಚ್ಚು ಹಿರಿಯ ನಾಗರಿಕರಷ್ಟೇ ಇರುವಂತಹ ಏರಿಯಾ. ಹಂಗಾಗಿ ಅಲ್ಲಿ ಅಸೋಸಿಯೇಷನ್ ಅವರು ಕೂಡ ನಾನು ನಿನ್ನೆ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಆತಂಕ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಹೆಚ್ಚು ಹಿರಿಯ ನಾಗರಿಕರೇ ಇರೋದ್ರಿಂದ ಮತ್ತೆ ಮಕ್ಕಳು ಅವರೆಲ್ಲ ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಇರೋದ್ರಿಂದ ಅವ್ರಿಗೆ ಸೆನ್ಸ್ ಆಫ್ ಒಂದು ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ ಅಂತಂದು. ಸೊ ಅದರ ಹಿನ್ನೆಲೆಯಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಏನಿದೆ ನಮ್ಮ ಧಾರವಾಡ ACP, Vidyagiri inspector ಮತ್ತೆ ಧಾರವಾಡ ಟೌನ್ ಸ್ಟೇಷನ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಏನಿದೆ ಅದು ತಕ್ಷಣಕ್ಕೆ ಕಾರ್ಯೋನ್ಮುಖವಾಗಿ ಇದೊಂದು ಅತ್ಯಂತ ಗಂಭೀರ ಪ್ರಕರಣ ಅಂತಂದು ಬಹಳ ವೇಗವಾಗಿ ಆರೋಪಿಗಳನ್ನ ಪತ್ತೆ ಮಾಡೋದಕ್ಕೆ ಗುರುತು ಹಚ್ಚೋದ್ರಲ್ಲಿ CCTV ಸಹಾಯದಿಂದ ಯಶಸ್ವಿಯಾದ್ರು. ನಂತರ ಆ ಗುರುತನ್ನ ಇಟ್ಕೊಂಡು ಪತ್ತೆ ಮಾಡುವಂತ ಸಂದರ್ಭದಲ್ಲಿ ಧಾರವಾಡ ಮೂಲದ 3 ಜನ ಆರೋಪಿಗಳನ್ನ ಗುರುತಿಸಿ ಅವ್ರನ್ನ ವಶಕ್ಕೆ ತಗೊಳ್ಳುವಂತ ಕೆಲಸ ನಿನ್ನೆನೆ ಮಾಡಿದ್ದಾರೆ. ಅದರಲ್ಲಿ ಅಶೋಕ್ ಹೊಸ್ಮನಿ, ಶಿವಕುಮಾರ್ ಕೋಕಾಟಿ ಮತ್ತು ಶಿವಾನಂದ್ ಕರಡಿಗುಡ್ಡ ಅಂತ 3 ಜನ ಆರೋಪಿಗಳನ್ನ ವಶಕ್ಕೆ ತಗೊಂಡಿದ್ದಾರೆ. ನಮ್ಮ ಧಾರವಾಡದ ಹೊರವಲಯದಲ್ಲಿರುವಂತಹ ರಾಯಪುರ ಏರಿಯಾದಲ್ಲಿ ಈ ಆರೋಪಿಗಳನ್ನ ವಶಕ್ಕೆ ತಗೊಳ್ಳಲಾಗಿದೆ. ಆ ವಶಕ್ಕೆ ತಗೊಂಡಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಂಘರ್ಷ ಮಾಡಿ ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿದ್ದಾರೆ. ಬಟ್ ಅವ್ರನ್ನ ಓವರ್ ಪವರ್ ಮಾಡಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಅವ್ರನ್ನ ಹಿಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದುವರೆದು ಅವ್ರನ್ನ ವಿಚಾರಣೆಗೊಳಪಡಿಸಿದಂತ ಸಂದರ್ಭದಲ್ಲಿ ನಮ್ಮ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವರ್ಷ ನಡೆದಂತ ಒಂದು ರಾಬರಿ ಪ್ರಕರಣ, ಅದರಲ್ಲಿ ಒಬ್ಬ ಬೈಕ್ ರೈಡರ್ಗೆ ಅಡ್ಡ ಹಾಕ್ಬಿಟ್ಟು ಬೈಕ್ ಮತ್ತೆ ಮೊಬೈಲ್ ಎರಡನ್ನೂ ಕಿತ್ಕೊಂಡಿದ್ರು. ಆ ಒಂದು ಪ್ರಕರಣ ಕೂಡ ಇದೇ ಆರೋಪಿಗಳು ಮಾಡಿರುವಂತದ್ದು ಕಂಡು ಬಂದಿದೆ. ಮತ್ತೆ.